ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ.
ನಮಸ್ಕಾರ. ನಮ್ಮ ಸುತ್ತಮುತ್ತಲೇ ಇರುವ, ಆದರೆ ನಾವು ಬಹುಶಃ ಮರೆತಿರಬಹುದಾದ ಸಸ್ಯಗಳ ಶಕ್ತಿಯ ಬಗ್ಗೆ ಇವತ್ತು ಸ್ವಲ್ಪ ಮಾತಾಡೋಣವೇ?
ಓ, ಖಂಡಿತ.
ಈ ಹಿತ್ತಲ ಮದ್ದು ಅನ್ನೋ ಕಾನ್ಸೆಪ್ಟ್ ಬಗ್ಗೆ ಅರಿವು ಮೂಡಿಸ್ತಿರುವ ಒಬ್ಬ ವ್ಯಕ್ತಿಯ ಬಗ್ಗೆನೂ ಇದರಲ್ಲಿ ಹೇಳಿದೆಯಲ್ಲ. ರಾಷ್ಟ್ರಮಟ್ಟದ ಸಾವಯವ ಕೃಷಿ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಶಂಕರಗೌಡ ಪಡಿಗೌಡ ಹಾದಿಮನಿಯವರ ಬಗ್ಗೆ.
ಹೌದು, ಅವರ ಪ್ರಯತ್ನದ ಬಗ್ಗೆನೂ ತಿಳಿಸಿದ್ದಾರೆ.
ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು ಚೆಂಡು ಹೂವು ಅಂದ್ರೆ ಮಾರಿಗೋಲ್ಡ್ ಇದೆಯಲ್ವಾ, ಅದರ ಔಷಧೀಯ ಗುಣಗಳ ಬಗ್ಗೆ ಎಲ್ಲ ಕಡೆ ಹೇಳ್ತಾರಲ್ವಾ, ಅದರ ಬಗ್ಗೆನೇ ಸ್ವಲ್ಪ ಆಳವಾಗಿ ನೋಡೋಣ. ಮುಖ್ಯವಾಗಿ ಹಿತ್ತಲ ಮದ್ದಿನ ಸರಣಿ ಅಂತ ಒಂದು ಲೇಖನ ಸರಣಿ ಇದೆ. ಅದರ 50ನೇ ವಾರದ ಭಾಗದಲ್ಲಿ ಬಂದಿರೋ ಒಂದು ಮಾಹಿತಿ ಇದು. ಆಮೇಲೆ ಈ ಮಾಹಿತಿಯನ್ನು ಕೊಟ್ಟೋರು ಅಂತ ಶ್ರೀ ಶಂಕರಗೌಡ ಪಡಿಗೌಡ ಹಾದಿಮನಿ ಅವರ ಹೆಸರಿದೆ ಮೂಲದಲ್ಲಿ. ಇವರು ರಾಷ್ಟ್ರಮಟ್ಟದ ಸಾವಯವ ಕೃಷಿ ಪ್ರಶಸ್ತಿ ಪುರಸ್ಕೃತರು ಮತ್ತೆ ಕಾಯಕ ಫೌಂಡೇಶನ್ನ ಗೌರವಾಧ್ಯಕ್ಷರು ಕೂಡ. ಇವತ್ತು ನಾವು ಒಂದು ಸಾಮಾನ್ಯ ಹೂವು ಅಂದ್ರೆ ಚೆಂಡು ಹೂವಿನ ಬಗ್ಗೆ ಮಾತಾಡ್ತಾ ಇದ್ದೀವಿ. ನೋಡಕ್ಕೆ ಬರೀ ಅಲಂಕಾರಕ್ಕೆ ಅಷ್ಟೇ ಅನ್ಸುತ್ತೆ ಅಲ್ವಾ? ಆದರೆ ಒಂದು ಲೇಖನ ಸಿಕ್ಕಿದೆ, ಅದರಲ್ಲಿ ಇದರ ಔಷಧೀಯ ಗುಣಗಳ ಬಗ್ಗೆ ಹೇಳಿದ್ದಾರೆ.
ಹೌದು, ಖಂಡಿತ. ಈ ಮಾಹಿತಿ ಬಂದಿರೋದು ಶ್ರೀ ಶಂಕರಗೌಡ ಪಡಿಗೌಡ ಹಾದಿಮನಿ ಅವರಿಂದ. ಅವರು ರಾಷ್ಟ್ರಮಟ್ಟದ ಸಾವಯವ ಕೃಷಿ ಪ್ರಶಸ್ತಿ ಪುರಸ್ಕೃತರು ಕೂಡ. ಅವರ ಚೆಂಡು ಹೂವಿನ ಔಷಧೀಯ ಗುಣಗಳು ಮತ್ತು ಉಪಯೋಗಗಳು ಅನ್ನೋ ಲೇಖನದಲ್ಲಿ ಅವರ ಅನುಭವವನ್ನೆಲ್ಲ ಹಂಚಿಕೊಂಡಿದ್ದಾರೆ.
ಓ, ಹಾಗಾದ್ರೆ ಅನುಭವಿ ಕೃಷಿಕರಿಂದ ಬಂದಿರೋ ಮಾಹಿತಿ ಇದು. ತುಂಬಾ ಇಂಟ್ರೆಸ್ಟಿಂಗ್. ಸರಿ, ಹಾಗಾದ್ರೆ ಈ ಲೇಖನದಲ್ಲಿ ಏನೇನು ಹೇಳಿದ್ದಾರೆ? ಇದರ ಆರೋಗ್ಯ ಲಾಭಗಳು ಮತ್ತೆ ಅದನ್ನು ಹೇಗೆ ಬಳಸೋದು, ಆಮೇಲೆ ಏನಾದರೂ ಎಚ್ಚರಿಕೆಗಳಿವೆಯಾ?
ಮೊದಲಿಗೆ ಚರ್ಮದ ವಿಷಯಕ್ಕೆ ಬರೋದಾದ್ರೆ, ಲೇಖನದಲ್ಲಿ ಹೇಳೋ ಪ್ರಕಾರ ಇದರ ದಳಗಳಲ್ಲಿ ಆಂಟಿಬ್ಯಾಕ್ಟೀರಿಯಲ್ ಮತ್ತೆ ಆಂಟಿಫಂಗಲ್ ಗುಣಗಳಿವೆ. ಅಂದ್ರೆ ಸೂಕ್ಷ್ಮ ಜೀವಿಗಳ ವಿರುದ್ಧ ಹೋರಾಡುತ್ತೆ.
ಅಂದ್ರೆ ಸಣ್ಣ ಪುಟ್ಟ ಗಾಯಗಳು, ಕೀಟ ಕಚ್ಚಿದ್ರೆ ಅಥವಾ ಚರ್ಮದ ಉರಿ ಇದ್ರೆ ಅದಕ್ಕೆಲ್ಲ ಇದು ಸಹಾಯ ಮಾಡುತ್ತೆ ಅನ್ನೋ ಹಾಗಾಯ್ತು.
ಹೌದು ಹೌದು. ಅಷ್ಟೇ ಅಲ್ಲ, ಸುಟ್ಟ ಗಾಯ, ಎಕ್ಸಿಮಾ ಅಂತಾರಲ್ಲ, ಆ ತರಹದ ಚರ್ಮದ ಸಮಸ್ಯೆಗಳಿಗೂ ಇದು ಸಹಾಯಕಾರಿ ಅಂತ ಲೇಖನದಲ್ಲಿ ಉಲ್ಲೇಖ ಇದೆ. ಇದರ ಪೇಸ್ಟ್ ಮಾಡಿ ಹಚ್ಚಿದ್ರೆ ತ್ವಚೆಯ ಕಾಂತಿಗೂ ಒಳ್ಳೇದು ಅಂತಾನೂ ಹೇಳಿದ್ದಾರೆ.
ಓ, ಇದು ಒಂಥರ ನೈಸರ್ಗಿಕ ಫಸ್ಟ್ ಏಡ್ ಬಾಕ್ಸ್ ತರ ಆಯ್ತಲ್ಲ. ಗಾಯ ನಿವಾರಣೆ ಬಗ್ಗೆ ಇನ್ನೇನು ಹೇಳುತ್ತೆ ಲೇಖನ?
ಹಾ, ಇದ್ರ ಆಂಟಿಸೆಪ್ಟಿಕ್ ಗುಣ ಇದೆಯಲ್ಲ, ಅದು ಗಾಯ ಬೇಗ ಮಾಯೋದಕ್ಕೆ ಸಹಾಯ ಮಾಡತ್ತೆ. ಮತ್ತೆ ಸೋಂಕು ತಗುಲ್ದಂತೆ ನೋಡ್ಕೊಳ್ಳುತ್ತೆ. ಇದ್ರ ಎಣ್ಣೆ ಸಿಕ್ರೆ ಸಣ್ಣ ಗಾಯಗಳಿಗೆ ಹಚ್ಚಿದ್ರೆ ಬೇಗ ಒಣಗುತ್ತೆ ಅಂತಾನೂ ಬರೆದಿದ್ದಾರೆ.
ಬಾ, ಕೇವಲ ಹೊರಗಿನ ಗಾಯಗಳಿಗೆ ಮಾತ್ರನಾ ಅಥವಾ ದೇಹದ ಒಳಗೆ ಅಂದ್ರೆ ಈಗ ಜೀರ್ಣಕ್ರಿಯೆ ಸಮಸ್ಯೆಗಳಿಗೂ ಏನಾದರೂ ಪ್ರಯೋಜನ ಇದೆಯಾ?
ಖಂಡಿತ ಇದೆ. ಲೇಖನದಲ್ಲಿ ಇದ್ರ ಬಗ್ಗೆನೂ ಹೇಳಿದ್ದಾರೆ. ಚೆಂಡು ಹೂವಿನ ಟೀ ಅಂದ್ರೆ ಚಹಾ ಮಾಡಿ ಕುಡಿದ್ರೆ ಅಜೀರ್ಣ, ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಗೆಲ್ಲ ಸ್ವಲ್ಪ ಆರಾಮ್ ಸಿಗಬಹುದು ಅಂತ. ಇದು ಕರುಳಿನ ಆರೋಗ್ಯಕ್ಕೂ ಒಳ್ಳೇದು ಅನ್ನೋ ಮಾಹಿತಿ ಇದೆ.
ಟೀ ಕೂಡ ಮಾಡಬಹುದಾ ಇದರಿಂದ? ಅದು ಸರಿ.
ಮತ್ತೆ ಉರಿಯೂತದ ಬಗ್ಗೆನೂ ಹೇಳಿದ್ರಿ.
ಹೌದು, ದೇಹದ ಒಳಗಾಗ್ಲಿ ಹೊರಗಾಗ್ಲಿ ಉರಿಯೂತವನ್ನ ಕಡಿಮೆ ಮಾಡೋ ಗುಣ ಇದಕ್ಕಿದೆ ಅಂತ ಲೇಖನ ಹೇಳುತ್ತೆ. ಈಗ ಗಂಟ್ಲು ನೋವು, ಬಾಯಿ ಹುಣ್ಣು ಈ ತರ ಸಮಸ್ಯೆಗಳಿಗೂ ಇದರ ಟೀ ಕುಡಿಯೋದು ಅಥವಾ ಇದರ ಮುಲಾಮ್ ಹಚ್ಚೋದು ಪ್ರಯೋಜನಕಾರಿಯಾಗಬಹುದು.
ಓ, ಅಂದ್ರೆ ಇದು ಮಲ್ಟಿಪರ್ಪಸ್ ಇದ್ದ ಹಾಗೆ ಕಾಣಿಸ್ತೆ. ರೋಗ ನಿರೋಧಕ ಶಕ್ತಿ ಬಗ್ಗೆ ಏನಾದರೂ ಉಲ್ಲೇಖ ಇದೆಯಾ?
ಇದೆ. ಇದರಲ್ಲಿ ವಿಟಮಿನ್ ಸಿ ಮತ್ತೆ ಆಂಟಿ ಆಕ್ಸಿಡೆಂಟ್ ಸಾಕಷ್ಟಿರೋದ್ರಿಂದ ಇದು ನಮ್ಮ ಇಮ್ಯೂನ್ ಸಿಸ್ಟಮ್ ಅಂದ್ರೆ ರೋಗ ನಿರೋಧಕ ಶಕ್ತಿಯನ್ನ ಬಲಪಡಿಸುತ್ತೆ ಅಂತ ಹೇಳಲಾಗಿದೆ.
ಅಂದ್ರೆ ಶೀತ, ಕೆಮ್ಮು, ಜ್ವರ ಬರ್ದ ಹಾಗೆ ತಡೆಯೋಕೆ ಸ್ವಲ್ಪ ಮಟ್ಟಿಗೆ ಸಹಾಯ ಮಾಡ್ಬೋದು.
ಹೌದು, ಆ ಸಾಧ್ಯತೆ ಇದೆ ಅಂತ ಲೇಖನ ಸೂಚಿಸುತ್ತೆ.
ಇನ್ನು?
ಕಣ್ಣಿನ ಆರೋಗ್ಯದ ಬಗ್ಗೆ ಮತ್ತೆ ಮಹಿಳೆಯರ ಕೆಲವು ಸಮಸ್ಯೆಗಳ ಬಗ್ಗೆನೂ ಇದರಿಂದ ಉಪಯೋಗ ಇದೆ ಅಂತ ಕೇಳ್ದೆ.
ಹೌದು, ಲೇಖನದಲ್ಲಿ ಅದರ ಬಗ್ಗೆನೂ ಮಾಹಿತಿ ಇದೆ. ಇದರ ದ್ರಾವಣ ಅದನ್ನ ಕಣ್ಣು ತೊಳ್ಕೊಳ್ಳೋಕೆ, ಕಣ್ಣು ಕೆಂಪಾಗೋದು, ತುರಿಕೆ ಬರೋದು, ಆ ಥರ ಸಣ್ಣ ಸೋಂಕುಗಳನ್ನ ಕಡಿಮೆ ಮಾಡೋಕೆ ಬಳಸ್ಬೋದು ಅಂತ. ಹಾಗೇನೆ ಮುಟ್ಟಿನ ಸಮಯದಲ್ಲಿ ಬರೋ ನೋವು, ಸೆಳೆತ ಇದೆಯಲ್ಲ, ಅದನ್ನ ಕಡಿಮೆ ಮಾಡೋಕು ಇದರ ಈ ಸಹಾಯ ಮಾಡ್ಬೋದು ಅಂತ ಹೇಳಿದ್ದಾರೆ. ಇಷ್ಟೊಂದು ಉಪಯೋಗಗಳು. ಸರಿ, ಇದನ್ನೆಲ್ಲ ಹೇಗೆ ಬಳಸೋದು ಅಂತ ಲೇಖನದಲ್ಲಿ ವಿಧಾನಗಳನ್ನ ತಿಳಿಸಿದಾರಾ?
ಹಾ, ತಿಳಿಸಿದ್ದಾರೆ. ಟೀ ಮಾಡ್ಕೊಂಡು ಕುಡಿಯೋದು, ಮುಲಾಮು ಅಥವಾ ಕ್ರೀಮ್ ತರ ಬಳಸೋದು, ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಚೋದು, ಕಣ್ಣು ತೊಳೆಯೋಕೆ ದ್ರಾವಣ ಮಾಡೋದು. ಅಷ್ಟೇ ಅಲ್ಲ, ಸ್ನಾನದ ನೀರಿಗೆ ಇದರ ದಳಗಳನ್ನ ಹಾಕೋದು ಕೂಡ ಒಂದು ವಿಧಾನ ಅಂತ ಹೇಳಿದ್ದಾರೆ.
ಓಕೆ, ಇಷ್ಟೆಲ್ಲ ಕೇಳದ್ಮೇಲೆ ನಾವೇ ಹೋಗಿ ತಂದು ಬಳಸೋಣ ಅನ್ಸುತ್ತೆ. ಆದ್ರೆ ಒಂದು ಮುಖ್ಯವಾದ ವಿಷಯ ಇದೆ ಅಲ್ವಾ, ಎಚ್ಚರಿಕೆ.
ಹೌದು, ಇದು ಬಹಳ ಬಹಳ ಮುಖ್ಯ. ಲೇಖಕರೇ ಸ್ಪಷ್ಟವಾಗಿ ಹೇಳಿದ್ದಾರೆ ನೋಡಿ, ಇದನ್ನ ಯಾವುದೇ ಔಷಧೀಯ ಕಾರಣಕ್ಕೆ ಬಳಸೋಕೆ ಮೊದಲು ಖಂಡಿತ ಡಾಕ್ಟರ್ ಅಥವಾ ಆಯುರ್ವೇದ ತಜ್ಞರ ಸಲಹೆ ಪಡೆಯಲೇಬೇಕು.
ಹೌದು, ಅದು ತುಂಬಾ ಇಂಪಾರ್ಟೆಂಟ್.
ವಿಶೇಷವಾಗಿ ಏನಾದ್ರೂ ಅಲರ್ಜಿ ಇರೋರು, ಗರ್ಭಿಣಿಯರು ಅಥವಾ ಬೇರೆ ಯಾವ್ದಾದ್ರೂ ಔಷಧಿ ತಗೊಳ್ತಾ ಇರೋರು, ಅವರು ತಾವಾಗಿಯೇ ಇದನ್ನ ಬಳಸೋಕ್ ಹೋಗ್ಬಾರ್ದು. ಮತ್ತೆ ಬಳಸೋ ಉತ್ಪನ್ನಗಳು ಶುದ್ಧವಾಗಿರೋದು ಮುಖ್ಯ. ಎಲ್ಲೆಲ್ಲೋ ಸಿಕ್ಕಿದ್ನ ಬಳಸೋದು ಸರಿ ಇರಲ್ಲ.
ಖಂಡಿತ. ಅಂದ್ರೆ ಮಾಹಿತಿ ತಿಳ್ಕೊಳ್ಳೋದು ಒಳ್ಳೇದು, ಆದರೆ ವೈದ್ಯಕೀಯ ಸಲಹೆ ಇಲ್ಲದೆ ಏನನ್ನೂ ಪ್ರಯತ್ನಿಸಬಾರ್ದು. ಒಟ್ನಲ್ಲಿ ಈ ಲೇಖನ ನಮಗೇನ್ ಹೇಳುತ್ತೆ ಅಂದ್ರೆ, ನಮ್ಮ ಕಣ್ಣು ಮುಂದೆ ಇರೋ ತುಂಬಾ ಸಾಮಾನ್ಯ ಅಂತ ನಾವು ಅನ್ಕೊಂಡಿರೋ ಈ ಚೆಂಡು ಹೂವಿನಲ್ಲೇ ಎಷ್ಟೊಂದು ಆರೋಗ್ಯದ ಶಕ್ತಿ ಅಡಗಿದೆ ಅಂತ.
ಹೌದು, ಸರಿಯಾದ ರೀತಿ, ಸರಿಯಾದ ಮಾರ್ಗದರ್ಶನದಲ್ಲಿ ಎಚ್ಚರಿಕೆಯಿಂದ ಬಳಸಿದ್ರೆ ಆರೋಗ್ಯಕ್ಕೆ, ಸೌಂದರ್ಯಕ್ಕೆ ಇದು ಖಂಡಿತ ಪೂರಕ ಆಗಬಹುದು. ಕೊನೆಗೆ ಯೋಚನೆ ಮಾಡೋಕೆ ಒಂದು ವಿಷಯ ನೋಡಿ. ನಮ್ಮ ಮನೆ ಅಂಗಡದಲ್ಲೇ ಇರೋ ಅಥವಾ ಸುಲಭವಾಗಿ ಸಿಗೋ ಈ ಹೂವಿನಲ್ಲಿ ಇಷ್ಟೆಲ್ಲ ಇದೆ ಅಂದಮೇಲೆ ಇನ್ನು ನಮ್ಮ ಸುತ್ತ ಇರೋ ಪ್ರಕೃತಿಯಲ್ಲಿ, ಬೇರೆ ಗಿಡಮರಗಳಲ್ಲಿ ಎಂತೆಂಥ ಆರೋಗ್ಯ ರಹಸ್ಯಗಳು ಅಡಗಿರ್ಬೋದಲ್ವಾ?
ಹೌದಲ್ಲ, ನಿಜಕ್ಕೂ ಯೋಚಿಸಬೇಕಾದ ವಿಷಯ.